ವೀಕ್ಷಕರೇ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಜೀವನದಲ್ಲಿ ಬಂಗಾರಕ್ಕೆ ಒಂದು ವಿಶೇಷ ಸ್ಥಾನವಿದೆ. ಮದುವೆ, ಹಬ್ಬ, ಹೂಡಿಕೆ ಎಲ್ಲವೂ ಬಂಗಾರವಿಲ್ಲದೆ ಅಪೂರ್ಣ. ಆದರೆ ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಈ ಬಂಗಾರ ಎಲ್ಲಿಂದ ಬರುತ್ತದೆ, ಯಾವ ದೇಶದಲ್ಲಿ ಹೆಚ್ಚು ದೊರೆಯುತ್ತದೆ? ಹಾಗಾದರೆ ಇಂದಿನ ಈ ವಿಡಿಯೋದಲ್ಲಿ ಇದನ್ನೇ ತಿಳಿದುಕೊಳ್ಳೋಣ. ವೀಕ್ಷಕರೇ, ಲಕ್ಷಾಂತರ ವರ್ಷಗಳ ಹಿಂದೆ ಭೂಮಿ ರೂಪುಗೊಳ್ಳುವಾಗ ಭೂಮಿಯ ಒಳಭಾಗದಲ್ಲಿ ಉಂಟಾದ ತೀವ್ರ ಉಷ್ಣತೆ ಮತ್ತು ಒತ್ತಡದಿಂದ ಬಂಗಾರ ನಿರ್ಮಾಣವಾಯಿತು. ಹೌದು ವೀಕ್ಷಕರೇ, ಇದು ನೈಸರ್ಗಿಕ ನದಿಗಳ ಮರಳಿನಲ್ಲಿ, ಕಲ್ಲುಗಳೊಳಗೆ ಮತ್ತು ಭೂಮಿಯ ಆಳದ ಶಿಲೆಗಳಲ್ಲಿಯೂ ದೊರೆಯುತ್ತದೆ. ವೀಕ್ಷಕರೇ, ವಿಶ್ವದಲ್ಲಿ ಕೆಲವೇ ಕೆಲವು ದೇಶಗಳು ಬಹಳ ಪ್ರಮಾಣದಲ್ಲಿ ಬಂಗಾರವನ್ನು ಉತ್ಪಾದಿಸುತ್ತವೆ. ಅದರಲ್ಲಿ ಮೊದಲನೇದಾಗಿ ಚೀನಾ ವರ್ಷಕ್ಕೆ ಸುಮಾರು 370 ಟನ್ ಬಂಗಾರ ಉತ್ಪಾದನೆ ಮಾಡಿದರೆ, ರಷ್ಯಾ ವರ್ಷಕ್ಕೆ 320 ಟನ್, ಆಸ್ಟ್ರೇಲಿಯಾ ವರ್ಷಕ್ಕೆ 310 ಟನ್, ಕೆನಡಾ 200 ಟನ್, ಅಮೆರಿಕ ವರ್ಷಕ್ಕೆ 170 ಟನ್ ಬಂಗಾರ ಉತ್ಪಾದನೆ ಮಾಡುತ್ತದೆ. ವೀಕ್ಷಕರೇ, ಭಾರತದಲ್ಲಿ ಬಂಗಾರ ಬೇಡಿಕೆ ತುಂಬ ಜಾಸ್ತಿ ಇದ್ದರೂ ಉತ್ಪಾದನೆ ಅತಿ ಕಡಿಮೆ. ಹಿಂದೆ ಕರ್ನಾಟಕದ ಕೋಲಾರ್ ಗೋಲ್ಡ್ KGF ವಿಶ್ವ ಪ್ರಸಿದ್ಧವಾಗಿತ್ತು. ಆದರೆ ಈಗ ಬಹುತೇಕ ಗಣಿ ಮುಚ್ಚಲ್ಪಟ್ಟಿವೆ. ವೀಕ್ಷಕರೇ, ಈಗ ಭಾರತ ತನ್ನ ಬಂಗಾರದ 90% ವಿದೇಶಗಳಿಂದ ಆಮದು ಮಾಡಿಕೊಳ್ಳುತ್ತದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.